ಒಡನಾಟ ಇರ್ತದೆ ಪ್ರಿಯರೇ. ದೇವರೊಟ್ಟಿಗೆ ನಮ್ಮ ಒಡನಾಟ ಚೆನ್ನಾಗಿ ಇರಬೇಕು. ನಾವು ಪ್ರತಿದಿನ ನಮ್ಮ ಕೆಲಸಗಳನ್ನು ಸುಗಮವಾಗಿ ಮಾಡಿಕೊಳ್ಳಬೇಕು. ಪ್ರತಿದಿನವೂ ಕೂಡ ನಾವು ಚೆನ್ನಾಗಿ ದೇವರನ್ನ ಆರಾಧಿಸುತ್ತಾ ನಮ್ಮ ಕೆಲಸಗಳಲ್ಲಿ ಸಫಲವಾಗಬೇಕಂದರೆ ಪ್ರತಿದಿನ ಕೂಡ ನಾವು ಪ್ರಾರ್ಥನೆಯಿಂದ ನಮ್ಮ ಜೀವಿತವನ್ನು ಪ್ರಾರಂಭ ಮಾಡಿಕೊಳ್ಬೇಕಾಗುತ್ತದೆ ಪ್ರಿಯರೇ. ಪ್ರಾರ್ಥನೆಗಿರುವಂತ ಶಕ್ತಿ ಪ್ರಿಯರೇ, ಮತ್ತೆ ಯಾವುದಕ್ಕೂ ನೀವು ಈ ಲೋಕದಲ್ಲಿ ಎಷ್ಟು ಹುಡುಕಿದ್ರು ಕೂಡ ಸಿಗಲಾರದಂಥದ್ದು ಪ್ರಿಯರೇ ಪ್ರಾರ್ಥನೆ. ಪ್ರಾರ್ಥನೆಯಲ್ಲಿ ಎಷ್ಟು ಶಕ್ತಿ ಇದೆ ಅಂದ್ರೆ ನಾವು ಬೈಬಲ್ ಗ್ರಂಥದಲ್ಲಿ ನೋಡ್ತೇವೆ, ಎಷ್ಟೋ ಜನರು ಪ್ರಾರ್ಥನೆಯಿಂದ ಪ್ರಾರ್ಥನೆ ಮಾಡಿ ಅದ್ಭುತ ಒಂದು ಕಾರ್ಯಗಳನ್ನ ತಮ್ಮ ಜೀವಿತದಲ್ಲಿ ನೋಡಿಕೊಂಡಿದ್ದಾರೆ ಪ್ರಿಯರೇ. ಒಂದು ಸಾರಿ ಒಂದು ವಾಕ್ಯವನ್ನು ನೋಡಿಕೊಳ್ಳೋಣ. 1ನೇ ಥೆಸಲೋನಿಕದವರಿಗೆ 5ನೇ ಅಧ್ಯಾಯ 16ನೇ ವಚನ. ಪೌಲನವರು ಥೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆ 5ನೇ ಅಧ್ಯಾಯ 16ನೇ ವಚನ. ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ. ಎಡಬಿಡದೆ ಪ್ರಾರ್ಥನೆ ಅಂದ್ರೆ ಪ್ರಿಯರೇ, ಎಡಬಿಡದೆ ಅಂದರೆ ಏನು? ಒಂದು ಸಮಯ ಕೂಡ ಬಿಡದಂತೆ ನಾವೇನ್ ಮಾಡ್ಬೇಕು? ಪ್ರಾರ್ಥನೆ ಮಾಡ್ಬೇಕು. ಕಷ್ಟವಾಗಲಿ, ದುಃಖವಾಗಲಿ, ಸಂಕಟವಾಗಲಿ, ನಮ್ಮ ಜೀವಿತದಲ್ಲಿ ಏನೇ ಒಂದು ಕಾರ್ಯವು ನಡೆಯಲಿ ಪ್ರಿಯರೇ, ರಾತ್ರಿ ಹೋಗಿ ಬೆಳಿಗ್ಗೆ ನಮ್ಮ ಜೀವಿತದಲ್ಲಿ ಇನ್ನೊಂದು ದಿನ ಬಂದದಂದ್ರೂ ಕೂಡ ನಾವು ಪ್ರಾರ್ಥನೆಯನ್ನು ಮಾಡ್ಬೇಕು ಪ್ರಿಯರೇ. ಎಡಬಿಡದ ಪ್ರಾರ್ಥನೆ. ಕ್ರೈಸ್ತವರಾಗಿರುವಂತ ನಾವು ಯಾವ ಪ್ರಾರ್ಥನೆ ಮಾಡಬೇಕು? ಎಡಬಿಡದ ಪ್ರಾರ್ಥನೆ ಪ್ರಿಯರೇ. ಒಂದು ದಿನ ದೇವರು ನಮ್ಮ ಜೀವಿತದಲ್ಲಿ ಕೊಟ್ಟಿದ್ದಾರೆ ಅಂದರೆ ರಾತ್ರಿಯೆಲ್ಲ ನಮ್ಮನ್ನು ಕಾಯ್ದು ಕಾಪಾಡಿ ಮತ್ತೊಂದು ದಿವಸ ನಮ್ಮ ಜೀವಿತದಲ್ಲಿ ಕೊಟ್ಟಿದ್ದಾನೆ ಅಂದ್ರೆ ಕೂಡ ಪ್ರಾರ್ಥನೆಯಿಂದಲೇ ನಾವು ಪ್ರಾರಂಭ ಮಾಡಬೇಕು. ಒಂದು ದಿನ ನಮ್ಮ ಜೀವಿತದಲ್ಲಿ ಮುಕ್ತಾಯಗೊಳ್ತಾ ಇದೆ ಅಂದ್ರೆ, ರಾತ್ರಿ ನಾವು ಮಲಗ್ತಾ ಇದ್ದೇವೆ ಅಂದ್ರೂ ಕೂಡ ನಾವೇನ್ ಮಾಡ್ಬೇಕು? ಪ್ರಾರ್ಥನೆ ಮಾಡ್ತಾ ಒಂದು ದಿನವನ್ನ ಮುಕ್ತಾಯಗೊಳಿಸ್ಬೇಕು. ಪ್ರಾರ್ಥನೆಯಿಂದಲೇ ಒಂದು ದಿನವನ್ನ ಪ್ರಾರಂಭ ಮಾಡಿಕೊಳ್ಬೇಕು. ಪ್ರಾರ್ಥನೆಯಿಂದಲೇ ಪ್ರಾರ್ಥನೆಯಿಂದಲೇ ಪ್ರಿಯರೇ, ನಾವೇನು ಕೆಲಸ ಮಾಡಿದ್ರು ಕೂಡ ಮೊದಲು ತಂದೆಗೆ ಒಪ್ಪಿಸಿ ತದನಂತರ ನಾವು ನಮ್ಮ ಕೆಲಸವನ್ನ ಪ್ರಾರಂಭ ಮಾಡಿಕೊಳ್ಳಬೇಕು ಪ್ರಿಯರೇ. ತಂದೆ, ಇವತ್ತು ದಿನವನ್ನ ನಮಗೆ ಕೊಟ್ಟಿದ್ದಿ ದೇವಾ, ಈ ದಿನವೆಲ್ಲ ನಿನಗೆ ಮಹಿಮೆ ತರುವ ಮಕ್ಕಳಾಗಿ ಜೀವಿಸಬೇಕಂತೇಳಿ ಎದ್ದ ತಕ್ಷಣ ನಾವು ಪ್ರಾರ್ಥನೆಯಿಂದ ನಮ್ಮ ದಿನವನ್ನು ಪ್ರಾರಂಭ ಮಾಡಿಕೊಂಡಿದ್ದೇವೆ ಅಂದ್ರೆ ಅವತ್ತಿನ ದಿನ ನೀವು ನೋಡ್ಕೊಳ್ಬಹುದು ಪ್ರಿಯರೇ, ನಮ್ಮ ದಿನ ಎಷ್ಟು ಚೆನ್ನಾಗಿರ್ತದಂತೇಳಿ. ಒಂದು ಸಾರಿ ಎದ್ದ ತಕ್ಷಣ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ದಿನವನ್ನು ಪ್ರಾರಂಭ ಮಾಡಿಕೊಳ್ಳ್ರಿ. ಆವಾಗ ನಿಮಗೆ ಗೊತ್ತಾಗ್ತದೆ ಪ್ರಾರ್ಥನೆಯಲ್ಲಿರುವಂತ ಶಕ್ತಿ. ಒಂದು ದಿನ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ದಿನವನ್ನ ಮುಕ್ತಾಯಗೊಳಿಸ್ರಿ. ರಾತ್ರಿ ವೇಳೆ ಪ್ರಾರ್ಥನೆಯಿಂದ ಮಲ್ಕೊಂಡ್ರೆ ಪ್ರಿಯರೇ, ಮಕ್ಕಂಡಿರುವಾಗ ಎಲ್ಲ ಕೂಡ ಬರೀ ದೇವರ ಆಲೋಚನೆಗಳೇ ನಮ್ಮ ಒಂದು ನಿದ್ದೆಯಲ್ಲಿ ಬರ್ತಾವ ಪ್ರಿಯರೇ. ಆವಾಗ ನಮ್ಗೆ ಶಾಂತಿಯಾದ ನಿದ್ದೆ ಸಿಗ್ತದ. ಒಂದು ಸಾರಿ ನೀವು ನಂಬಿಲ್ಲ ಅಂದ್ರೆ ಮಾಡಿ ನೋಡ್ರಿ ಪ್ರಿಯರೇ, ಅವಾಗ ಗೊತ್ತಾಗ್ತದ ಪ್ರಿಯರೇ. ಪ್ರಾರ್ಥನೆ ಎಡಬಿಡದಂತ ಪ್ರಾರ್ಥನೆ. ನಮ್ಮ ಜೀವಿತದಲ್ಲಿ ಏನೋ ಒಂದು ಹೊಸ ಘಟನೆ ನಡೀತಾ ಇದೆ ಅಂದ್ರೆ ಕೂಡ ಅದನ್ನ ಪ್ರಾರ್ಥನೆಯಿಂದಲೇ ಪ್ರಾರಂಭ ಮಾಡಬೇಕು. ಏನೋ ಒಂದು ಮುಕ್ತಾಯಗೊಳಿಸ್ತಿದೀವಿ ಅಂದ್ರೆ ಕೂಡ ಪ್ರಾರ್ಥನೆಯಿಂದಲೇ ಮುಕ್ತಾಯಗೊಳಿಸ್ಬೇಕು ಪ್ರಿಯರೇ. ಯಾಕೆಂದರೆ ನಮಗೆ ಬೈಬಲ್ ಗ್ರಂಥ ಏನಂತಂದ್ರೆ ಪ್ರಿಯರೇ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ, ಎಡಬಿಡದೆ ಒಂದು ಸಮಯ ಕೂಡ ನೀವು ನಿಮ್ಮ ತಂದೆಯನ್ನು ನೆನೆಯದೆ ನಿಮ್ಮ ದಿನವನ್ನು ಪ್ರಾರಂಭ ಮಾಡಬೇಡಿರಿ. ಎಡಬಿಡದೆ ನೀವು ನಿಮ್ಮ ತಂದೆಗೆ ಪ್ರಾರ್ಥಿಸಿರಿ. ನೀವೇನ್ ಮಾಡ್ಬೇಕಂದ್ರೂ ಕೂಡ ನಿಮ್ಮ ತಂದೆಗೆ ಒಪ್ಪಿಸಿರಿ. ಮೊದಲು ನಾವೇನ್ ಮಾಡ್ಬೇಕಂದ್ರೂ ಕೂಡ ನಾವು ಮೊದಲು ನಮ್ಮ ತಂದೆಗೆ ಒಪ್ಪಿಸ್ಬೇಕು ಪ್ರಿಯರೇ. ತಂದೆಯ ಚಿತ್ತ ಇದ್ದರೆ ಅದು ನಮ್ಮ ಜೀವಿತದಲ್ಲಿ ನೆರವೇರಿಯೇ ನೆರವೇರ್ತದೆ ಪ್ರಿಯರೇ. ಒಂದು ಸಾರಿ ಪ್ರಾರ್ಥನೆಯಲ್ಲಿ ಇಡಬೇಕು ಪ್ರಿಯರೇ. ನಮ್ಗೆ ಏನೇ ದುಃಖ ಇದ್ರು ಬೇರೆಯವ್ರ ಮುಂದೆ ಹೇಳೋದಲ್ಲ ಪ್ರಿಯರೇ, ಅದೇ ದುಃಖವನ್ನ ಪ್ರಾರ್ಥನೆಯಲ್ಲಿ ತಂದೆಗೆ ಒಪ್ಪಿಸಿದ್ರೆ ತಂದೆ ನಮಗೆ ಅದನ್ನ ನೆರವೇರಿಸುವಂತವರಾಗಿದ್ದಾರೆ ಪ್ರಿಯರೇ. ಆತನ ಚಿತ್ತ ಇದ್ರೆ ಏನ್ ಬೇಕಾದ್ರೂ ನಡೀತದ ಪ್ರಿಯರೇ. ಅದಕ್ಕೆ ನಾವೇನ್ ಮಾಡ್ಬೇಕು? ಎಡಬಿಡದೆ ಪ್ರಾರ್ಥನೆ ಮಾಡ್ಬೇಕು ಪ್ರಿಯರೇ. ಪ್ರಾರ್ಥನೆ ಇಲ್ಲಂದ್ರೆ ಜೀವಿತ ಅದು ವ್ಯರ್ಥ ಪ್ರಿಯರೇ, ವ್ಯರ್ಥ ಅಂದ್ರೆ ವ್ಯರ್ಥ ಪ್ರಿಯರೇ. ಪ್ರಾರ್ಥನೆ ಹೆಂಗಿರ್ಬೇಕಂದ್ರೆ ನಮ್ಮ ಜೀವಿತದಲ್ಲಿ ಅದಿಲ್ಲ ಅಂದ್ರೆ ನಾವಿಲ್ಲ ಪ್ರಿಯರೇ. ಪ್ರಾರ್ಥನೆ ಇಲ್ಲ ಅಂದ್ರೆ ನಿಜವಾಗ್ಲೂ ಯಾರು ಇಲ್ಲನೇ ಇಲ್ಲ ಪ್ರಿಯರೇ. ಪ್ರಾರ್ಥನೆ ಯಾರು ದಿನ ಪ್ರತಿದಿನ ಎಡಬಿಡದೆ ಪ್ರಾರ್ಥನೆ ಮಾಡ್ತಾರೆ ನೋಡ್ರಿ, ಅವ್ರ ಜೀವಿತ ಒಂಥರ ಎಷ್ಟು ಚೆನ್ನಾಗಿರುತ್ತೆ ಪ್ರಿಯರೇ. ದುಃಖ ಇದ್ರೂ ಕೂಡ ನನ್ನ ತಂದೆ ಇದ್ದಾರೆ ನನ್ನ ದುಃಖವನ್ನ ಕಡಿಮೆ ಮಾಡುವುದಕ್ಕಾಗಿ ಅಂತೇಳಿ ಧೈರ್ಯ ಯಾರ್ದಲ್ಲಿರ್ತದ? ಪ್ರಾರ್ಥನೆ ಮಾಡುವವರ ಬಳಿಯಲ್ಲಿ ಇರ್ತದ ಪ್ರಿಯರೇ. ಇನ್ನೊಂದು ವಾಕ್ಯವನ್ನು ನೋಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ, ಲೂಕನು ಬರೆದ ಸುವಾರ್ತೆ 21ನೇ ಅಧ್ಯಾಯ 36ನೇ ವಚನ. ಲೂಕನು ಬರೆದ ಸುವಾರ್ತೆ 21ನೇ ಅಧ್ಯಾಯ 36ನೇ ವಚನ. ಕೆಳಗಡೆಯಲ್ಲಿ ನೋಡಿಕೊಳ್ಳುವುದಾದ್ರೆ, ಎಲ್ಲಾ ಕಾಲದಲ್ಲಿಯೂ ದೇವರಿಗೆ ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರಿ ಅಂದನು. ಏನಂತ ಪ್ರಿಯರೇ, ನಮ್ಮ ಜೀವಿತದಲ್ಲಿ ಏನಾದ್ರೂ ನಡೀತಾ ಇದ್ರೆ ಅಂದ್ರೆ ನಾವು ಎಚ್ಚರವಾಗಿರ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಎಲ್ಲಾ ಕಾಲದಲ್ಲಿ ಕೂಡ ದೇವರಿಗೆ ವಿಜ್ಞಾಪನೆ ಮಾಡಿಕೊಳ್ಬೇಕು ಪ್ರಿಯರೇ. ಪ್ರಾರ್ಥನೆಯಿಂದ ನಾವು ಎಡಬಿಡದೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಅಂದ್ರೆ ಅಲ್ಲಿ ಏನ್ ಮಾಡ್ಕೊಳ್ಬೇಕು? ವಿಜ್ಞಾಪನೆ. ತಂದೆ ನನಗೆ ಅದು ಬೇಕು, ಇದು ಬೇಕು, ಅದು ಬೇಕಂತೆಲ್ಲ ಕೇಳೋದಲ್ಲ ಪ್ರಿಯರೇ. ನಮ್ಮ ಆತ್ಮೀಕ ರೀತಿಯಾದಂತ ಜೀವಿತ ಹೆಂಗ ನಾವು ನಡೆಸ್ಕೊಳ್ಬೇಕಂತೇಳಿ ತಂದೆಯಾದ ದೇವರ ಬಳಿ ಪ್ರತಿದಿನ ಎಲ್ಲಾ ಕಾಲದಲ್ಲಿ, ನೀವು ಯಾವ ಕಾಲದಲ್ಲಿ ಇದ್ರೂ ಪರವಾಗಿಲ್ಲ, ಎಲ್ಲಾ ಕಾಲದಲ್ಲಿ ಕೂಡ ತಂದೆಯಾದ ದೇವರಿಗೆ ಪ್ರಾರ್ಥನೆಯನ್ನ ಮಾಡ್ಬೇಕು ಪ್ರಿಯರೇ. ಪ್ರಾರ್ಥನೆ ಅಷ್ಟು ಸಾಮಾನ್ಯವಾದದಲ್ಲ ಪ್ರಿಯರೇ. ಬೈಬಲ್ ಗ್ರಂಥದಲ್ಲಿ ನಾವು ಅನೇಕ ಜನರನ್ನ ನೋಡ್ತೀವಿ, ಪ್ರಾರ್ಥನೆಯಿಂದ ತಮ್ಮ ಜೀವಿತವನ್ನ ಬದಲಾಯಿಸಿಕೊಂಡವರನ್ನ ನೋಡ್ತೀವಿ. ಅದರಲ್ಲಿ ನಾವು ಒಬ್ಬ ವ್ಯಕ್ತಿಯನ್ನ ನೋಡಿಕೊಳ್ಳೋಣ ಪ್ರಿಯರೇ. ಯೆಶಾಯನು ಬರೆದ ಗ್ರಂಥ, ಯೆಶಾಯನು ಬರೆದ ಗ್ರಂಥ 38ನೇ ಅಧ್ಯಾಯ 1ನೇ ವಚನ. ಯೆಶಾಯನು ಬರೆದ ಗ್ರಂಥ 38ನೇ ಅಧ್ಯಾಯ 1ನೇ ವಚನ. ಇಲ್ಲಿ ಪ್ರಿಯರೇ, ನಾವು ಒಬ್ಬ ರಾಜನ ಬಗ್ಗೆ ನೋಡ್ತೀವಿ ಪ್ರಿಯರೇ. ಆ ರಾಜನ ಹೆಸರೇನಂದ್ರೆ ಹಿಜ್ಕೀಯನು ಪ್ರಿಯರೇ. ಹಿಜ್ಕೀಯನು ಪ್ರಿಯರೇ ಎಷ್ಟು ದೇವರಲ್ಲಿ ಭಯ ಭಕ್ತಿಯಿಂದ ತನ್ನ ರಾಜ್ಯವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾನೆ ಅಂದ್ರೆ ದೇವರಲ್ಲಿ ಅಷ್ಟು ನಂಬಿಕೆಯುಳ್ಳವನಾಗಿದ್ರು ಪ್ರಿಯರೇ. ಆ ವಾಕ್ಯವನ್ನು ನೋಡಿಕೊಳ್ಳೋಣ. ಆ ಕಾಲದಲ್ಲಿ ಹಿಜ್ಕೀಯನು ಭಯಾನಕ ರೋಗದಲ್ಲಿ ಬಿದ್ದನು. ಹಿಜ್ಕೀಯನ್ ಏನಂದ್ರೆ ಪ್ರಿಯರೇ, ದೇವರಲ್ಲಿ ತುಂಬಾ ಭಯ ಭಕ್ತಿಯಿಂದ, ರಾಜನಾದ್ರೂ ಪರವಾಗಿಲ್ಲ, ಗರ್ವವನ್ನ ಬಿಟ್ಟು ದೇವರಲ್ಲಿ ತಗ್ಗಿಸಿಕೊಂಡು ಪ್ರತಿದಿನ ಪ್ರತಿದಿನ ಪ್ರಾರ್ಥನೆಯಲ್ಲಿ ನಡೀತಾ ಇದ್ದ ಪ್ರಿಯರೇ. ಆವಾಗ ಒಂದು ದಿನ ಹಿಜ್ಕೀಯಾಗ ಏನಾಗ್ತದಂದ್ರೆ ಪ್ರಿಯರೇ, ರೋಗ ಬರ್ತದ ಪ್ರಿಯರೇ. ಹಿಜ್ಕೀಯಾಗ ರೋಗ ಬಂದಾಗ ಪ್ರವಾದಿಯಾದ ಯೆಶಾಯನ ಅವನ ಬಳಿಗೆ ಹೋಗ್ತಾನ ಪ್ರಿಯರೇ. ಅಂದ್ರೆ ಹಿಜ್ಕೀಯನಿಗೆ ರೋಗ ಬಂದಿರ್ತದ, ಆತನು ಮಂಚದಲ್ಲಿ ಮಲಗಿರ್ತಾನ. ಎಷ್ಟು ದೇವರಲ್ಲಿ ಭಯ ಭಕ್ತಿ ಇತ್ತಂತೇಳಿ ಅದು ನಮ್ಗೆ ಮುಂದೆ ಓದ್ಕೊಂತಂದ್ರೆ ಗೊತ್ತಾಗ್ತದೆ ಪ್ರಿಯರೇ. ಈತಗ ರೋಗ ಬಂದು ರಾಜನು ಪ್ರಿಯರೇ, ಮಹಾರಾಜನು ರೋಗ ಬಂದು ಬೀಳ್ತಾನ. ಆವಾಗ ಪ್ರವಾದಿಯಾದ ಯೆಶಾಯನ ದೇವರು ಆತನ ಬಳಿಗೆ ಕಳಿಸ್ತಾರ ಪ್ರಿಯರೇ. ದೇವರು ಯೆಶಾಯನನ್ನ ಆತನ ಬಳಿಗೆ ಕಳಿಸಿದಾಗ ಆದ ಯೆಶಾಯನ ಅವನ ಬಳಿಗೆ ಬಂದು ಅವನಿಗೆ, ನಿನ್ನ ಮನೆಯ ವಿಷಯವಾಗಿ ವ್ಯವಸ್ಥೆ ಮಾಡು, ಯಾಕಂದರೆ ನೀನು ಉಳಿಯುವ ಹಾಗಿಲ್ಲ, ಸಾಯಬೇಕಾಗಿದೆ ಎಂಬುದಾಗಿ ಯೆಹೋವನು ಅನ್ನುತ್ತಾನೆ ಎಂದು ಹೇಳಿದನು. ಇಲ್ಲಿ ದೇವರು ಪ್ರಿಯರೇ ಒಂದು ವಾರ್ತೆಯನ್ನ ಪ್ರವಾದಿಯಾದ ಯೆಶಾಯನ ಮೂಲಕ ಹಿಜ್ಕೀಯನ ಬಳಿಗೆ ಕಳಿಸ್ತಾನ ಪ್ರಿಯರೇ. ಏನಂತಂದ್ರೆ, ನಿನ್ ಸಾಯುವ ದಿನ ಹತ್ತಿರವಾಗಿದೆ, ನೀನು ಬೇಗನೆ ನಿನ್ನ ಮನೆಗೆ ಏನೇನ್ ಬೇಕು ಅದೆಲ್ಲ ವ್ಯವಸ್ಥೆ ಮಾಡಿಟ್ಟಿರು, ನೀನ್ ಸತ್ತ ಮೇಲೆ ಏನು ಕಮ್ಮಿ ಆಗದಂತೆ ನಿನ್ನ ಮನೆಯವರಿಗೆ ಏನೇನು ವ್ಯವಸ್ಥೆ ಮಾಡ್ಬೇಕಿದೆ ಅದೆಲ್ಲ ನೀನ್ ಮಾಡು ಅಂತೇಳಿ ಪ್ರವಾದಿಯಾದ ಯೆಶಾಯನ ಮೂಲಕ ದೇವರು ವಾರ್ತೆಯನ್ನ ಯಾರ ಬಳಿಗೆ ಕಳಿಸ್ತಾನ ಪ್ರಿಯರೇ? ಹಿಜ್ಕೀಯನ ಬಳಿಗೆ ಕಳಿಸ್ತಾನೆ. ಏನಂದ್ರೆ, ನೀನು ಸಾಯುವ ದಿನ ಹತ್ತಿರ ಬಂದೈತೆ, ನೀನ್ ಸಾಯ್ಬೇಕು, ನೀನ್ ಉಳಿಯುವ ಹಾಗಿಲ್ಲ ಅಂತೇಳಿ ದೇವರು ಇದನ್ನ ಹೇಳಂದನಂತೇಳಿ ಪ್ರವಾದಿಯಾದ ಯೆಶಾಯನು ಹಿಜ್ಕೀಯನ ಬಳಿಗೆ ಹೋಗಿ ಹೇಳ್ತಾನ ಪ್ರಿಯರೇ. ಆವಾಗ ಆ ಸ್ಥಾನದಲ್ಲಿ ಒಂದು ಸಾರಿ ಆಲೋಚನೆ ಮಾಡೋಣ, ನಾವಿದ್ದಿದ್ರೆ ಏನ್ ಮಾಡ್ತಿದ್ವಿ? ಒಂದು ಸಾರಿ ಪ್ರವಾದಿಯಾದ ಯೆಶಾಯರು, ನಾವು ಒಂದು ಸಾರಿ ಆಲೋಚನೆ ಮಾಡೋಣ. ಪ್ರವಾದಿಯಾದ ಯೆಶಾಯರು ಬಂದು ನಮ್ಮ ಬಳಿಗೆ ಹೇಳ್ತಾರೆ, ನೀವು ಸಾಯ್ಬೇಕಂತ ದೇವ್ರು ಹೇಳಿದಾರ, ನಿಮ್ಗೆ ಉಳಿಯೋ ಕಾಲ ಇಲ್ಲ ಅಂತೇಳಿ. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಎಲ್ಲಾರು ಗಾಬರಿಗೊಂಡು ನಾನ್ ಸತ್ತೋಗ್ತೀನಿ, ಮತ್ತೆ ಉಳಿಯೋದಿಲ್ಲ ಅಂತೇಳಿ ನಮ್ ಕೊನೆ ಆಸೆ ಇದ್ರೆ ಕೊನೆ ಆಸೆ ನೆರವೇರಿಸ್ಕೊಳ್ತೀವಿ, ಇಲ್ಲ ಅಂದ್ರೆ ಏನಾದ್ರು ನಮ್ಮ ಒಂದು ಕುಟುಂಬಕ್ಕೆ ಕೂಡಿಟ್ಕೊಳ್ಬೇಕಂತಿದ್ರೆ ಎಲ್ಲ ಏನೇನ್ ಮಾಡ್ಬೇಕಂದ್ರೆ ಎಲ್ಲ ಮಾಡ್ತಾ ಇರ್ತೀವಿ ಪ್ರಿಯರೇ. ಕೂಡಿಟ್ಕೊಳ್ಬೇಕಾದ್ರೆ ಅದು ತಂದು ಇದು ಮಾಡಿ ಅದು ಮಾಡಿ ಎಲ್ಲರಿಗೆ ಹೇಳಿ ಗಾಬರಿಯಿಂದ ಏನೇನೋ ಮಾಡ್ತಾ ಇರ್ತೀವಿ. ಆದ್ರೆ ಒಂದ್ಸಾರಿ ಈ ಹಿಜ್ಕೀಯರು ಏನ್ ಮಾಡ್ತಾರೆ ಅಂತೇಳಿ ನೋಡಿಕೊಳ್ಳೋಣ ಪ್ರಿಯರೇ. ಯೆಶಾಯರವರು ಬಂದು ನೀನು ಸಾಯ್ಬೇಕಿದೆ, ನೀನು ಉಳಿಯೋಂಗಿಲ್ಲ ಅಂತೇಳಿ ದೇವ್ರು ಹೇಳಿದ್ದಾನೆ ಅಂತ ಹೇಳಿದ್ಮೇಲೆ ಇದನ್ನು ಕೇಳಿದೊಡನೆ ಹಿಜ್ಕೀಯನು ಮೊರೆಯನ್ನು ಗೋಡೆಯ ಕಡೆಗೆ ತಿರುಗಿಸಿ ಏನ್ ಮಾಡಕತ್ತನಂತ ಪ್ರಿಯರೇ? ಪ್ರಾರ್ಥನೆ ಮಾಡಕತ್ತನಂತ ಪ್ರಿಯರೇ. ಯೆಶಾಯನ ಏನ್ ಹೇಳಿದ್ನ? ಮನೆಗೆ ವ್ಯವಸ್ಥೆ ಮಾಡು, ನೀನು ಸಾಯ್ಬೇಕಿದ್ರೆ ನೀನು ಉಳಿಯಾಕಿಲ್ಲ ಅಂತೇಳಿ ಪ್ರವಾದಿ ಇದೆ ಯೆಶಾಯನ್ ಹೇಳಿ ಹೋದ್ರೆ ಇದೇನ್ ಮಾಡಕತ್ತನಂತ ಪ್ರಿಯರೇ? ಮೊರೆಯಾದ ಗೋಡೆಯನ್ನ ಎಲ್ಲಿ ಓಪನ್ ಇರ್ತಲ್ಲ ಪ್ರಿಯರೇ, ಕಿಟಕಿಯಲ್ಲಿ ತೆಗೆದು ಮೊರೆಯನ್ನು ಮಾಡಿ ಮೊರೆಯ ಗೋಡೆ ಕಡೆಗೆ ತಿರುಗಿಸಿ, ಯೆಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡಿದ್ದನ್ನು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದದ್ದನ್ನು ನೆನಪು ಮಾಡಿಕೋ ಎಂದು ಪ್ರಾರ್ಥಿಸಿ ಬಹಳವಾಗಿ ಅತ್ತನಂತ ಪ್ರಿಯರೇ. ಏನ್ ಮಾಡಕತ್ತನಂತ ಪ್ರಿಯರೇ? ರಾಜನು ಅಳಕತನಂತ ಪ್ರಿಯರೇ, ತಗ್ಗಿಸಿಕೊಂಡು ಏನಂತ? ತಂದೆಯಾದ ದೇವರೇ ಯೆಹೋವನೇ, ನಾನು ನಂಬಿಗಸ್ತನಾಗಿದ್ದೇನಲ್ಲ, ನಿನಗೆ ಒಳಗಾಗಿ ಜೀವಿಸ್ತಿದ್ದೇನಲ್ಲ, ಎಷ್ಟು ಯಥಾರ್ಥ ಚಿತ್ತನಾಗಿ ನಿನ್ನನ್ನು ಆರಾಧಿಸಿದ್ನಲ್ಲ ದೇವರೇ, ಒಂದು ಸಾರಿ ನಿನ್ನ ಜ್ಞಾಪಕಕ್ಕೆ ತಂದುಕೋ ತಂದುಕೋ ಅಂತೇಳಿ ಪ್ರಾರ್ಥನೆ ಮಾಡಕತ್ತನಂತ ಪ್ರಿಯರೇ. ಯಾವ ರೀತಿಯಾದ ಪ್ರಾರ್ಥನೆ ಪ್ರಿಯರೇ? ಕಣ್ಣೀರಿನ ಪ್ರಾರ್ಥನೆ. ಬಹಳವಾಗಿ ಅಳಕತನಂತ ಪ್ರಿಯರೇ. ಅತ್ತು ದೇವರಲ್ಲಿ ಮೊರೆ ಇಡಕತ್ತನಂತ, ದೇವರೇ, ನಾನು ಇಷ್ಟು ದಿನ ನಿನ್ನ ಜೀವಿತದಲ್ಲಿ ನಿನ್ನನ್ನು ಎಷ್ಟು ಆರಾಧಿಸಿದ್ನಲ್ಲ, ಯಥಾರ್ಥ ಚಿತ್ತನಾಗಿ ಬದುಕಿದ್ನಲ್ಲ, ಒಂದು ಸಾರಿ ಜ್ಞಾಪಕ ಮಾಡಿಕೋ ದೇವ್ರೆ, ನಾನು ಮಾಡಿರ್ತಕ್ಕಂಥ ಇಷ್ಟು ದಿನ ಬದುಕಿದ್ದೀನಲ್ಲ ದೇವ್ರೆ ನಿನಗಾಗಿ, ಅದನ್ನು ಒಂದು ಸಾರಿ ಜ್ಞಾಪಕ ಮಾಡಿಕೋ ಅಂತೇಳಿ. ಅದು ಕೂಡ ಗರ್ವದಿಂದ ಹೇಳಕತ್ತಿಲ್ಲ ಪ್ರಿಯರೇ. ದೇವ್ರೆ, ನಾನು ಇಷ್ಟು ದಿನ ನಿನ್ಗೋಸ್ಕರ ಬದುಕಿನಲ್ಲ ಅಂತೇಳಿ ಗರ್ವದಿಂದ ಹೇಳಕತ್ತಿಲ್ಲ, ತಗ್ಗಿಸಿಕೊಂಡು ಕಣ್ಣೀರಿನಿಂದ ಕಣ್ಣೀರಿನಿಂದ ಅಳಕತನಂತ ಪ್ರಿಯರೇ. ಎಷ್ಟು ಸ್ವಲ್ಪ ಅಲ್ಲ, ಬಹಳವಾಗಿ ಅತ್ತನು ಅಂದ್ರೆ ಗೊತ್ತಿಲ್ಲ ಎಷ್ಟೊತ್ತಿರ್ಬೋದಾದ್ರೂ ದೇವ್ರ ಮುಂದೆ ಬಹಳವಾಗಿ ಅತ್ತನು. ದೇವರೇ, ಒಂದು ಸಾರಿ ಜ್ಞಾಪಕ ಮಾಡಿಕೋ, ನಾನು ನಿನಗಾಗಿ ಎಷ್ಟು ದಿನಗಳು ಬದುಕಿದ್ನಲ್ಲಪ್ಪ ಅಂತೇಳಿ ಒಂದು ಸಾರಿ ಜ್ಞಾಪಕ ಮಾಡಿಕೋ ಅಂತೇಳಿ ಹಿಜ್ಕೀಯನು ಪ್ರಿಯರೇ ದೇವರ ಬಳಿಯಲ್ಲಿ ಅಳಕತನ. ಯೆಶಾಯನ ಏನ್ ಹೇಳಿದ್ನ? ನಿನ್ನ ಮನೆಗೆ ವ್ಯವಸ್ಥೆ ಮಾಡಂತೇಳಿ. ಹಿಜ್ಕೀಯನು ಮಾಡ್ಬೋದಿತ್ತು, ನಾನು ಸಾಯ್ತೀನಿ, ನಾನು ಸತ್ತೋಗ್ತೀನಲ್ಲ ಅಂತೇಳಿ ತನ್ನ ಮನೆಗೆ ಏನೇನ್ ಬೇಕು, ತನ್ನ ಸತ್ತ ಮೇಲೆ ತನ್ನ ಕುಟುಂಬಕ್ಕೆ ಏನೇನ್ ಬೇಕು ಅದನ್ನೆಲ್ಲ ಕೂಡ್ಸಿಡ್ಬೋದಿತ್ತಲ್ಲ. ಇಲ್ಲ ಅಂತ ಪ್ರಿಯರೇ, ಏನ್ ಮಾಡಕತನ? ದೇವ್ರ ಮುಂದೆ ಅಳಕತನ. ಆತ ಏನ್ ಬೇರೆ ಮುಂದೆ ಹೋಗಿ ಅಳ್ಳಿಲ್ಲ ಪ್ರಿಯರೇ. ದೇವ್ರ ನನಗೆ ಸತ್ತೋಗ್ತೀನಿ ಅಂತ ಹೇಳ್ಬಿಟ್ಟನ, ನಾನು ಏನ್ ಮಾಡ್ಬೇಕು, ಡಾಕ್ಟ್ರೆ ನೀವೇನಾದ್ರೂ ಮಾಡ್ತೀರಾ, ಅವ್ರ ಮುಂದೆ ಇವ್ರ ಮುಂದೆ ಹೋಗಿ ಅಳಕತ್ತಿಲ್ಲ. ಯಾರ ಮುಂದೆ ಹೋಗಿ ಅಳಕತ್ತನ ಪ್ರಿಯರೇ? ದೇವ್ರ ಮುಂದೆ ಪ್ರಾರ್ಥನೆ ಮಾಡಕತ್ತನ, ವಿಜ್ಞಾಪನೆ ಇಡಕತ್ತನ, ಅಳಕತನ ತಗ್ಗಿಸಿಕೊಂಡು. ಆವಾಗ ನೋಡ್ರಿ, ಯೆಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡದ್ದನ್ನು ಒಂದು ಸಾರಿ ನಿನ್ನ ದೃಷ್ಟಿಗೆ ತಂದುಕೋ, ಒಂದು ಸಾರಿ ಜ್ಞಾಪಕ ಮಾಡಿಕೋ, ನಾನು ನಿನ್ಗೋಸ್ಕರ ಎಷ್ಟು ಬದುಕಿದ್ನಪ್ಪ ಅಂತ ಹೇಳಿ ಬಹಳವಾಗಿ ಪ್ರಾರ್ಥಿಸುತ್ತಾ ಅತ್ತನು. ಆಗ ಯೆಹೋವನು ಯೆಶಾಯನಿಗೆ, ನೀನು ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನಿನ್ನ ಆಯುಷ್ಯಕ್ಕೆ 15 ವರ್ಷಗಳನ್ನು ಕೂಡಿಸಿದ್ದೇನೆ, ನಿನ್ನನ್ನು ಈ ಪಟ್ಟಣದ ಅಶ್ಶೂರದ ಅರಸನ ಕೈಗೆ ಸಿಕ್ಕದಂತೆ ತಪ್ಪಿಸುವೆನು.
ಯೆಶಾಯನು ಹೇಳಿ ಹೋಗ್ಯಾನಲ್ಲ ಪ್ರಿಯರೇ, ನೀನ್ ಸತ್ತೋಗ್ತಿ, ದೇವ್ರು ನಿಂಗೆ ಹಿಂಗ್ ಹೇಳ್ಯಾನಂತೇಳಿ. ಆತ ಇನ್ನೂ ಅವರ ಮನೆಯನ್ನ, ಅರಮನೆಯ ಬಾಗಿಲನ್ನ ದಾಟಿ ಹೊರಗೆ ಹೋಗಿಲ್ಲ ಪ್ರಿಯರೇ. ಯೆಶಾಯನು ಹೇಳಿಗೆಸಿ ಅಷ್ಟರೊಳಗೆ ದೇವ್ರು ಏನ್ ಹೇಳಕತ್ತಾರ ಗೊತ್ತಾ? ನೀನು ಮತ್ತೆ ನೀನು ಹಿಜ್ಕೀಯನ ಬಳಿಗೆ ಹೋಗು, ನಿನ್ನ ಮೊರೆಯನ್ನ ದೇವರು ಕೇಳಿದ್ದಾನೆ, ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದಾನೆ, ನಿನ್ನ ಕಣ್ಣೀರನ್ನು ಕೇಳಿದ್ದಾನೆ. ಮತ್ತೆ ನಿನಗೆ ಇನ್ನೂ 15 ವರ್ಷಗಳ, ಇನ್ನು ಹೆಚ್ಚಾಗಿ ವರ್ಷಗಳನ್ನ ದೇವರು ನಿನಗೆ ಕೊಡಕತ್ತಾನ, ನೀನು ಸಾಯಕತ್ತಿಲ್ಲ ಅಂತ ಹೇಳಿ ಹೇಳು ಅಂತೇಳಿ ಯಾರನ್ನ ಕಳಿಸ್ತಾನ ಪ್ರಿಯರೇ? ಯೆಶಾಯನನ್ನ ಮತ್ತೆ ಕಳಿಸ್ತಾನಂತ ಪ್ರಿಯರೇ. ಆಲೋಚನೆ ಮಾಡ್ರಿ, ಯೆಶಾಯನು ಇನ್ನ ಹೇಳಿ ಅವ್ರ ಮನೆ ಬಾಗಿಲನ್ನೇ ದಾಟಿಲ್ಲ ಪ್ರಿಯರೇ ಯೆಶಾಯನು. ಅಷ್ಟ್ರೊಳಗೆ ಹಿಜ್ಕೀಯನು ಎಂತ ಪ್ರಾರ್ಥನೆ ಮಾಡಿರ್ಬೋದು ದೇವರ ಬಳಿ, ಎಷ್ಟು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದನಂದ್ರೆ ಪ್ರಿಯರೇ, ದೇವರು ನೋಡಕ್ಕಾಗಲಾರ್ದಂಗ ಯೆಶಾಯನ ಇನ್ನ ಹೊರಗೆ ಹೋಗಿರಲ್ಲ ಪ್ರಿಯರೇ ಬಾಗಿಲಿನಿಂದ. ಅವಾಗ ಮತ್ತೆ ವಾಪಸ್ ಕಳಿಸ್ತಾರೆ ಹಿಜ್ಕೀಯನ ಬಳಿಗೆ. ಏನಂತೇಳಿ? ಆತಗೆ ಹಿಜ್ಕೀಯನಿಗೆ ಹೇಳು, ನೀನ್ ಇನ್ನೂ ಸತ್ತೋಗತ್ತಿಲ್ಲ ಇವಾಗ, ನಿನ್ ದೇವ್ರು ನಿನಗೆ ಮತ್ತೆ ಆಯುಷನ್ನ ಕೊಡಕತ್ತಾನ, ನೀನ್ ಇನ್ನೂ ಬದುಕ್ಬೋದು, ನೀನ್ ಸತ್ತೋಗ್ತಿದ್ದಿ ಅಂತ ಹೇಳಿದ್ನಲ್ಲ, ದೇವ್ರು ಮತ್ತೆ ಹೇಳಕತ್ತಾನ ನಿನಗೆ ಇನ್ನೂ ಹೆಚ್ಚು ಆಯುಷನ್ನ ದೇವ್ರು ನಿನಗೆ ಕೊಟ್ಟಿದ್ದಾನೆ ಅಂತೇಳಿ ದೇವ್ರು ಹೇಳ್ತಾನ ಪ್ರಿಯರೇ. ಅವಾಗ ಆಲೋಚನೆ ಮಾಡ್ರಿ, ಆತ ಹೆಂಗ ಪ್ರಾರ್ಥನೆ ಮಾಡಿರ್ಬೋದು, ಆತನ ದೇವರಲ್ಲಿ ಎಷ್ಟು ಪ್ರಾರ್ಥನೆ ಜೀವಿತವನ್ನ ಆತನ ಇಟ್ಟುಕೊಂಡಿದ್ದಾನೆ. ಒಂದು ಸಾರಿ ಆಲೋಚಿಸ್ರಿ, ಅದು ಎಷ್ಟು ನಿಮಿಷ ಪ್ರಾರ್ಥನೆ ಮಾಡಿದ್ದಾನೆ ಗೊತ್ತಿಲ್ಲ. ಆತ ಮತ್ತೆ ಏನ್ ಪಡೆದುಕೊಳ್ತಾನ? ತನ್ನ ಜೀವಿತದ ಮರಣವನ್ನ ಏನ್ ಹಾಕೊಳ್ತಾನ? ಮುಂದಕ್ಕೆ ಹಾಕೊಳ್ತಾನ ಪ್ರಿಯರೇ. ಮತ್ತೆ ಆಯುಷನ್ನ ಮತ್ತೆ ಪಡೆದುಕೊಳ್ತಾನ ಆತ. ಎಷ್ಟು ಪ್ರಾರ್ಥನೆ ಹೆಂಗ ಮಾಡಿರ್ಬೋದು ಆಲೋಚಿಸ್ರಿ. ರಾಜನಾಗಿರ್ತಕ್ಕಂಥ ಆತನೇ ಇಷ್ಟು ಅತ್ತು ಅತ್ತು ದೇವ್ರ ಮುಂದೆ ಪ್ರಾರ್ಥನೆ ಮಾಡಿ ತಗ್ಗಿಸಿಕೊಂಡು ಪ್ರಾರ್ಥನೆ ಮಾಡಿದ್ರೆ, ಇವತ್ತು ಸಾಮಾನ್ಯ ಜನರಾಗಿರ್ತಕ್ಕಂಥ ನಮ್ಮ ಬಳಿ ಎಷ್ಟು ಸೊಕ್ಕಿದೆ ಪ್ರಿಯರೇ, ಎಷ್ಟು ಗರ್ವವಿದೆ. ಪ್ರಾರ್ಥನೆ ಮಾಡ್ಬೇಕಂದ್ರೂ ಕೂಡ ಸೊಕ್ಕಿನಿಂದ ಗರ್ವದಿಂದ ನಾವು ಮಾಡ್ತೀವಿ ಪ್ರಿಯರೇ. ಅದೇ ಆ ರಾಜನಾದ್ರೂ ಕೂಡ ರಾಜನ್ ತರ ಇದ್ದಿಲ್ಲಲ್ಲ, ಅದು ಸ್ಥಾನ ಮೊದ್ಲು ಬದಿಗಿಟ್ಟು ದೇವರು ನೀ ಸತ್ತೋಗ್ತಾನೆ ಅಂತ ಹೇಳಿದ್ರಲ್ಲ ಅಂತ ಹೇಳಿ ಕಣ್ಣೀರಿನ ಪ್ರಾರ್ಥನೆಯನ್ನ ಆತನು ಮಾಡಿದ್ದಾನೆ. ಒಂದು ಸಾರಿ ನಮ್ಮ ಪ್ರಾರ್ಥನೆಗಳು ದೇವರ ಬಳಿ ಹೆಂಗಿದೆ? ದೇವರಿಗೆ ಕೇಳಕ್ ಇಷ್ಟ ಆಗತ್ತವ ನಮ್ಮ ಪ್ರಾರ್ಥನೆ? ನಾವು ಮಾಡುವ ಪ್ರಾರ್ಥನೆಯಲ್ಲಿ ನಮ್ಮ ತಗ್ಗಿಸುವಂತ ಗುಣ ಅನ್ನುವಂಥದ್ದು ಇದೆ ನಮ್ಮ ಪ್ರಾರ್ಥನೆಯಲ್ಲಿ? ಒಂದು ದಿನ ಆದ್ರೂ ದೇವರ ಬಳಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದ್ದೇವಾ? ತಂದೆ, ನಾವಂತೂ ಬದುಕಿಲ್ಲ ಯಥಾರ್ಥ ಚಿತ್ತವಾಗಿ, ನಾವಂತೂ ಈ ಒಂದು ಜೀವಿತದಲ್ಲಿ ನಿನಗಾಗಿ ಅಂತೂ ಬದುಕೇ ಇಲ್ಲ ಒಂದು ದಿನ ಕೂಡ. ಅಂದ್ರೂ ಕೂಡ ನಮ್ಮನ್ನ ಕಾಯ್ದು ಕಾಪಾಡುತ್ತಾ ಇಷ್ಟು ದಿನಗಳನ್ನು ನಮಗೆ ಕೊಡಕತ್ತಿದ್ದಿ ತಂದೆ, ನಾವೇನ್ ಮಾಡ್ಬೇಕು? ನಾವು ಕೆಟ್ಟ ಕೆಲಸಗಳನ್ನ ಮಾಡಕತ್ತೀವಿ, ಅದನ್ನು ತಡೆಯುವಂತ ಶಕ್ತಿ ಕೊಡು ಅಂತೇಳಿ ನಾವು ಯಾವತ್ತಾದ್ರೂ ಪ್ರಾರ್ಥನೆ ಮಾಡಿದ್ದೇವೆ? ನಾವು ಎಷ್ಟೋ ಕೆಲಸಗಳನ್ನು ಹೊರಗಡೆ ನೋಡಿದ್ದಂದ್ರೆ ನಮ್ಮ ಕೆಲಸಗಳು ಹೆಂಗೆಂಗೋ ಮಾಡಕತ್ತೀವಿ. ಆದ್ರೆ ಪ್ರಾರ್ಥನೆಯಲ್ಲಿ ಮಾತ್ರ ನಾವು ಪರಿಶುದ್ಧರು, ನಾವು ದೋಷವಿಲ್ಲದವರು, ನಿಷ್ಕಳಂಕರು, ಕ್ರಿಸ್ತನ ದೇಹ ಅಂಗಾಂಗಗಳಾದವರು ಅಂತೇಳಿ ಗರ್ವ ಸೊಕ್ಕು ಇಂದ ನಾವೇನ್ ಮಾಡಕತ್ತೀವಿ? ಮೆರೆಯಕತ್ತೀವಿ. ಒಂದು ದಿನ ಕೂಡ ನಮ್ಮ ಜೀವಿತದಲ್ಲಿ ಕಣ್ಣೀರಿನ ಪ್ರಾರ್ಥನೆ ಅನ್ನುವಂಥದ್ದು ಇಲ್ಲ ಪ್ರಿಯರೇ. ಆಲೋಚಿಸಿರಂತ ಹೆಂಗ ಪ್ರಾರ್ಥನೆ ಮಾಡ್ಯಾನ, ಹೆಂಗ ಮಾಡ್ಯಾನ ಪ್ರಾರ್ಥನೆ. ಇನ್ನೇನ್ ಸಾಯ್ತಾನಂದ್ರೆ ಬದುಕ್ಯಾನ ಪ್ರಿಯರೇ ಆತ. ಎಷ್ಟು ಆ ದೇವರು ಹೆಂಗ ಮನ ಮರುಗಿರ್ಬೋದು ಪ್ರಿಯರೇ, ಆತನ ಪ್ರಾರ್ಥನೆ ನೋಡಿ ಮತ್ತೆ ತನ್ನ ಜೀವಿತವನ್ನ ಕೊಡುವುದು. ಈತ ಒಬ್ಬದೇ ಅಲ್ಲ ಪ್ರಿಯರೇ, ರಾಜ ಒಬ್ಬದೇ ಅಲ್ಲ, ಪ್ರಾರ್ಥನೆಯಲ್ಲಿ ತನ್ನ ಜೀವಿತವನ್ನು ಮತ್ತೆ ಪಡೆದುಕೊಂಡಿದ್ದ ಅನೇಕ ಜನರಿದ್ದಾರೆ. ದಾನಿಯೇಲನ ಒಂದು ಸಾರಿ ನಾವು ನೋಡ್ತೀವಿ ಪ್ರಿಯರೇ. ದಾನಿಯೇಲನ ಜೀವಿತ ಕೂಡ ನಮಗೆ ಗೊತ್ತು. ರಾಜನು ಯಾರಿಗೂ ಪ್ರಾರ್ಥನೆ ಮಾಡಬಾರ್ದು, ನನ್ನ ಮೂರ್ತಿಗೆ ಮಾತ್ರ ನೀವು ಪ್ರಾರ್ಥನೆ ಮಾಡ್ಬೇಕಂತ ಹೇಳಿದಾಗ ಅಂದ್ರೂ ಕೇಳಾರ್ದಂಗ ದೇವರಿಗೇನೆ ಬರೇ ಪ್ರಾರ್ಥನೆ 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 ಮಾಡಬೇಕಾದ್ರೆ ದಾನಿಯೇಲನ ದೇವರು ಹೆಂಗ ಕಾಪಾಡ್ತಾನ ಪ್ರಿಯರೇ? ಸಿಂಹಗಳ ಗವಿಯಿಂದ ದೇವರು ದಾನಿಯೇಲನನ್ನ ಕಾಪಾಡ್ತಾನ ಪ್ರಿಯರೇ. ಆಲೋಚಿಸ್ರಿ, ದಾನಿಯೇಲನು ಅಪ್ಪ ನನ್ನ ಸಿಂಹಗಳ ಗವಿಯಲ್ಲಿ ಹಾಕ್ತಾರ, ಒಂದು ಸಾರಿ ರಾಜನ ಮಾತು ಕೇಳಿಬಿಟ್ರೆ ಸಾಕಲ್ಲ ಅಂತ ಹೇಳಿ ಕೇಳಿದ್ನ ಪ್ರಿಯರೇ? ಕೇಳಲಿಲ್ಲ. ಸಿಂಹಗಳ ಗವಿಯಲ್ಲಿ ಹಾಕಿದ್ಮೇಲೆ ಕೂಡ ಏನ್ ಮಾಡಕತ್ತಾನ ಪ್ರಿಯರೇ? ಆತನು ಪ್ರಾರ್ಥನೆ ಮಾಡಕತ್ತಾನ. ಒಂದ್ಸಾರಿ ನಮ್ಮನ್ನ ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಣ, ನಮ್ ಬಗ್ಲಾಗೆಲ್ಲ ಇಲ್ಲಿ ಸಿಂಹಗಳಿದಾವ, ಒಂದೇ ರೂಮ್ನಾಗ ನಮ್ಮನ್ನ ಬಿಟ್ಬಿಟ್ಟಾರ, ನಾವೇನ್ ಮಾಡ್ತೀವಿ? ತಪ್ಪಿಸ್ಕೊಳಕ್ ನೋಡ್ತೀವಿ. ಒಂದ್ ತಪ್ಪಿಸ್ಕೊಳಕ್ಕೆ ನೋಡ್ತಿರ್ತೀವಿ ಹೊರತು ಪ್ರಾರ್ಥನೆ ಅಂದ್ರು ಮೊಣಕಾಲೂರಿ ಮಾಡಲ್ಲ ಪ್ರಿಯರೇ. ಬಟ್ ಆತ ಏನ್ ಮಾಡಕತ್ತಾನ? ದೇವ್ರ ಮೇಲೆ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಕತ್ತಾನ. ಆತನ ಸುತ್ತ ಏನಿದಾವ? ಸಿಂಹಗಳಿದಾವ. ಯಾವಾಗ ತಿಂತವ್ ಗೊತ್ತಿಲ್ಲ, ಹಸ್ಗಂಡವ, ಅವಕ್ಕೂ ಊಟ ಹಾಕಿಲ್ಲ, ಹಸ್ಗಂಡವ. ದಾನಿಯೇಲನ್ ನೋಡಿ ಅವು ಎಷ್ಟು ಹಸ್ಗಂಡವ ಅಂದ್ರು ಕೂಡ ಪ್ರಾರ್ಥನೆ ಮಾಡಿದಾಗ ಅವೇನ್ ಮಾಡ್ತಾವ? ಆತನ ಬಳಿಗೆ ಹೋಗಿ ಕುಂತ್ಕೊಂಡವ, ಆತನ ತಿನ್ನೋದಿಲ್ಲ ದಾನಿಯೇಲನ. ಆಲೋಚಿಸ್ತಿ, ದೇವರು ಸಿಂಹಗಳ ಗವಿಯಿಂದ ಗವಿಯಲ್ಲಿ ಹಾಕೋದ್ರಿಂದ ತಪ್ಪಿಸ್ಲಿಲ್ಲ. ದೇವರು ದಾನಿಯೇಲನ ಎಲ್ಲಿಂದ ತಪ್ಪಿಸಿದ್ನ? ಸಿಂಹಗಳ ಗವಿಯಿಂದ ತಪ್ಪಿಸಿದ್ನ. ದೇವರು ಮನ್ಸ್ ಮಾಡಿದ್ರೆ ಸಿಂಹಗಳ ಗವಿಯಲ್ಲಿ ಹಾಕೋದ್ರಿಂದ ತಪ್ಪಿಸ್ಬೋದಿತ್ತು. ಅಲ್ಲಿ ಮೊದಲು ದಾನಿಯೇಲನ ಅದ್ರೊಳಗ ಹಾಕ್ಲಾರ ಮುಂಚೆಗೆ ಆತನ ಏನಾದ್ರೂ ಮಾಡಿ ತಪ್ಪಿಸ್ಬೋದಿತ್ತು. ಆದ್ರೆ ನಮಗೆ ತೋರ್ಸ್ಬೇಕು ಅನ್ಕಂಡ, ಅದಕ್ಕೆ ಆತನ ದಾನಿಯೇಲನ ಫಸ್ಟ್ ಸಿಂಹಗಳ ಗವಿಯಲ್ಲಿ ಹಾಕಿಸಿದ್ನ. ಅಲ್ಲಿ ಆತನನ್ನ ಪರೀಕ್ಷೆ ಮಾಡಿದ, ಆತನು ಪ್ರಾರ್ಥನೆ ಮಾಡಿದಾಗ ಆತನನ್ನ ಸಿಂಹಗಳ ಗವಿಯಿಂದ ರಕ್ಷಣೆ ಮಾಡಿದ್ನ ಪ್ರಿಯರೇ. ಆಲೋಚಿಸಿದ ಅಂತ ಸಮಯದಲ್ಲೂ ಕೂಡ ಅವರು ಯಾವ ರೀತಿ ಪ್ರಾರ್ಥನೆ ವೀರರಾಗಿ ನಿಂತರು ಪ್ರಿಯರೇ. ಇವತ್ತು ನಮ್ಮ ಜೀವಿತದಲ್ಲಿ ಅಂತ ಘಟನೆಗಳು ನಡೆದಿಲ್ಲ ಅಂದ್ರೂ ಕೂಡ ನಾವು ಯಾಕೆ ಪ್ರಾರ್ಥನೆ ಮಾಡುವುದಕ್ಕೆ ಹಿಂಜರಿತಾ ಇದ್ದೇವೆ? ಇದೊಂದೇ ಜೀವಿತ ಅಲ್ಲ. ಇನ್ನು ಶದ್ರಕ್ ಮೇಷಕ್ ಅಬೇದ್ನೆಗೋ ಅವರು ನೋಡಿದ್ರೆ ಬೆಂಕಿಯಲ್ಲಿ ಪ್ರಾರ್ಥನೆ ಮಾಡ್ಯಾರ ಪ್ರಿಯರೇ. ಬೆಂಕಿಯಲ್ಲಿ ಅವರು ಬೆಂಕಿ ಹೊರಗಿಂದ ಪ್ರಾರ್ಥನೆ ಮಾಡಿದ್ರ, ಬೆಂಕಿಯಲ್ಲಿ ಹಾಕಿದ್ಮೇಲೆ ಕೂಡ ಪ್ರಾರ್ಥನೆ ಕೀರ್ತನೆಗಳಿಂದ ದೇವರನ್ನ ಆರಾಧಿಸ್ತಾ ಇದಾರೆ. ಅಲ್ಲಿ ದೇವರು ಅವ್ರನ್ನ ರಕ್ಷಣೆ ಮಾಡಿದ್ನ. ಬೆಂಕಿಯಲ್ಲಿ ಒಳಗ ಪ್ರಿಯರೇ, ಅವ್ರಿಗೆ ಅಂಜಿಸ್ಬೇಕಂತ ಇನ್ನ ಜಾಸ್ತಿ ಮಾಡಿದ್ರು ಬೆಂಕಿನ. ಅಂದ್ರೂ ಕೂಡ ಅವ್ರು ಹಂಚ್ಕೊಂಡ್ರ? ಹಂಚ್ಕೊಂಡ್ರ ಪ್ರಿಯರೇ? ಹಂಚ್ಕೊಂಡಿಲ್ಲ. ಬೆಂಕಿಯಲ್ಲಿ ಕೂಡ ಅವ್ರು ಏನ್ ಮಾಡಿದ್ರು? ದೇವರಿಗೆ ಪ್ರಾರ್ಥನೆ ಮಾಡಿದ್ರು. ಬೆಂಕಿಯಲ್ಲಿ ಕೂಡ ಪ್ರಾರ್ಥನೆ ಮಾಡಿದ್ರು. ದೇವರ ಅಂತವರ ಪ್ರಾರ್ಥನೆಯನ್ನು ಕೇಳ್ತಾರೆ. ನಮ್ಮ ಜೀವಿತದಲ್ಲಿ ನಾವು ಏನು ಮಾಡೋದು ಬೇಡ. ಇವತ್ತು ಒಂದಿನ ನಮ್ಮಲ್ಲಿ ಬಂದದ ಅಂದ್ರೆ ದೇವರಿಗೆ ಒಪ್ಪಿಸೋಣ. ದೇವ, ಇವತ್ತು ಜೀವಿತದಲ್ಲಿ, ಇವತ್ತು ದಿನದಲ್ಲಿ ನನ್ನ ಜೀವಿತದಲ್ಲಿ ಈ ಒಂದು ಮತ್ತೊಂದು ದಿನ ನನ್ಗೆ ಕೊಟ್ಟಿದ್ದಿ, ಈ ದಿನ ಎಲ್ಲ ನೀನೇ ನನ್ನನ್ನು ನಡೆಸು. ಏನ್ ಮಾಡಿದ್ರು ಸ್ವಲ್ಪ ಆದ್ರೂ ನಿನಗೆ ಮಹಿಮೆ ತರುವ ಮಗಳಾಗಿ ನಾನು ಜೀವಿಸುವುದಕ್ಕೆ ನನಗೆ ಸಹಾಯ ಮಾಡ್ರಿ. ಸ್ವಲ್ಪ ಆದ್ರೂ ನೀನು ನನ್ನ ಬಾಯಿಂದ ಒಂದೇ ಒಂದು ಮಾತಾದ್ರೂ ನಿನ್ನ ಮಾತನ್ನು ತಿಳಿಸುವುದಕ್ಕೆ ನನಗೆ ಸಹಾಯ ಮಾಡು ಅಂತ ಅದ್ಭುತ ಕಾರ್ಯಗಳನ್ನು ಮಾಡಿರುವಂತ ದೇವರು, ದೇವ ನಿನ್ನನ್ನು ನಾನು ನಂಬಿದ್ದೇನೆ, ನನ್ನನ್ನು ನಾನು ತಗ್ಗಿಸಿಕೊಳ್ತೇನೆ, ನೀವೇ ನನ್ನನ್ನು ನಡೆಸಿರಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡೋಣ ಪ್ರಿಯರೇ. ಪ್ರಾರ್ಥನೆ, ಪ್ರಾರ್ಥನೆ, ಪ್ರಾರ್ಥನೆನೇ ಮುಖ್ಯ ಪ್ರಿಯರೇ. ಪ್ರಾರ್ಥನೆ ಇಲ್ಲಾಂದ್ರೆ ನಮ್ಮ ಜೀವಿತನೇ ಆಗಲ್ಲ ಪ್ರಿಯರೇ. ಪ್ರಾರ್ಥನೆ ಇಲ್ಲಾಂದ್ರೆ ಆಗಲ್ಲ. ಪೇತ್ರನ್ ಏನ್ ಮಾಡಿದ್ನ ಪ್ರಿಯರೇ? ಪೇತ್ರನವರು ಸುಳ್ಳು ಹೇಳಿದ್ನಂತೇಳಿ ಇಸ್ಕರಿಯೋತನ ಯೂದ ತರ ಸತ್ತೋಗ್ಲಿಲ್ಲ. ಏನ್ ಮಾಡಿದ್ನ? ದುಃಖ ಪಟ್ಟು ಒಡ್ಕೊಂಡು ಪ್ರಾರ್ಥನೆ ಮಾಡಿದ್ನ. ದೇವರಾತನನ್ನು ಕ್ಷಮಿಸಿದ್ನ ಪ್ರಿಯರೇ. ಕ್ಷಮಿಸಿದ ಮೇಲೆ ಪೇತ್ರನ ಹೆಂಗ ನಿಂತನ ಪ್ರಿಯರೇ ದೇವರಿಗೋಸ್ಕರ. ಅದೇ ರೀತಿಯಾಗಿ ಪ್ರಿಯರೇ, ಇವತ್ತು ನಾವು ನಮ್ಮ ಜೀವಿತ ಕಳೆದೋಗಿದೆ. ಇರುವಂತ ದಿನಗಳಾದ್ರೂ ಪ್ರಾರ್ಥನೆಯ ವೀರರಾಗಿ ಒಂದು ದಿನ ಅಥವಾ ಪ್ರತಿದಿನ ಒಂದ್ ದಿನದಲ್ಲಿ 3 ಸರಿ ಆದ್ರೂ ನಾವು ಪ್ರಾರ್ಥನೆ ಮಾಡಕ್ ಆಗಿಲ್ಲ ಅಂದ್ರೂ ಕೂಡ ರಾತ್ರಿ ವೇಳೆಯಲ್ಲಿ ಮಲಗುವಾಗಾದ್ರೂ ದೇವರಿಗೆ ಪ್ರಾರ್ಥನೆ ಮಾಡಿ ಮಲ್ಕೊಳ್ಬೇಕು ಪ್ರಿಯರೇ. ಎಷ್ಟು ಜನ ಅವರು ಸುಮ್ಮನೆ ಅಲ್ಲ ಪ್ರಿಯರೇ, ಸಾಯುವಂತ ಸಮಯದಲ್ಲೂ ಕೂಡ ಪ್ರಾರ್ಥನೆ ಮಾಡಿ ತಮ್ಮ ಜೀವಿತವನ್ನ ಮರಳಿ ಪಡೆದುಕೊಂಡು ಇದ್ದಾರೆ. ನಾವು ನಮ್ಗಿಂತ ಘಟನೆಗಳು ಬಂದಿಲ್ಲ, ಆದ್ರೂ ಕೂಡ ನಾವು ಪ್ರತಿದಿನ ದೇವರಲ್ಲಿ ಪ್ರಾರ್ಥನೆಯಲ್ಲಿ ಇರೋಣ. ಇವರ ಇಷ್ಟು ಪ್ರಾರ್ಥನೆ ವೀರರಿದ್ದಾರೆ, ಅವರನ್ನು ನಾವು ಮಾದರಿಯಾಗಿ ಇಟ್ಟುಕೊಳ್ಳೋಣ ಪ್ರಿಯರೇ. ಈ ಲೋಕದ ಜನರು ನಮ್ಗೆ ಬೇಡ, ಈ ಲೋಕದ ಕಾರ್ಯಗಳು ನಮ್ಗೆ ಬೇಡ. ಒಂದು ಸಾರಿ ನಮ್ಮ ಜೀವಿತವನ್ನು ತಗ್ಗಿಸಿಕೊಂಡು ದೇವರ ಬಳಿ ಇಡೋಣ, ದೇವರು ನಮ್ಮನ್ನ ನಡೆಸ್ತಾನೆ. ಒಂದು ಸಾರಿ ನಾವೇನಾದ್ರೂ ನೀವೇ ಒಂದ್ಸಾರಿ ಮಾಡಿ ನೋಡ್ರಿ ಪ್ರಿಯರೇ, ಆಮೇಲೆ ನಿಮ್ಮ ಜೀವಿತ ಹೆಂಗಿರ್ತದೆ ಅಂತೇಳಿ ಗೊತ್ತಾಗ್ತದೆ. ಒಂದ್ಸಾರಿ ಪ್ರಾರ್ಥನೆಯಿಂದ ನಿಮ್ಮ ದಿನವನ್ನ ಪ್ರಾರಂಭ ಮಾಡ್ರಿ, ಪ್ರಾರ್ಥನೆಯಿಂದ ನಿಮ್ಮ ದಿನವನ್ನ ಮುಕ್ತಾಯಗೊಳಿಸ್ರಿ. ಏನೇ ಒಂದು ಒಳ್ಳೆ ಕಾರ್ಯ ಆಗಿರ್ಲಿ, ಕೆಟ್ಟ ಕಾರ್ಯ ಆಗಿರ್ಲಿ, ದುಃಖದ ಕಾರ್ಯವೇ ಆಗಿರ್ಲಿ, ಸಂತೋಷದ ಕಾರ್ಯವಾಗಿರ್ಲಿ, ನಿಮ್ಗೆ ಬಾಧೆ ಆಗಿರ್ಲಿ, ಏನೇ ಆಗಿರ್ಲಿ, ದೇವರ ಮುಂದೆ ಇಡ್ರಿ. ದೇವರು ನಿಮ್ಮ ಪ್ರಾರ್ಥನೆಗಳನ್ನ, ನಮ್ಮ ಪ್ರಾರ್ಥನೆಗಳನ್ನ ಕೇಳುವಂತರಾಗಿದ್ದಾರೆ. ಏನೇ ಮೊರೆ ಇರ್ಲಿ ದೇವರ ಬಳಿ ಇಡೋಣ ಅಂತ ಹೇಳುತ್ತಾ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಶಕ್ತಿವಂತನು, ಸರ್ವಲೋಕದ ಒಡೆಯನು, ಸರ್ವವನ್ನು ಉಂಟು ಮಾಡಿರುವಂತ ನಮ್ಮ ಪ್ರೀತಿಯುಳ್ಳ ಪರಲೋಕದಲ್ಲಿರುವ ತಂದೆಯಾದ ದೇವ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರಗಳು ತಂದೆ. ಈ ಸಮಯದಲ್ಲಿ ನಿಮ್ಮ ಮಾತುಗಳನ್ನು ದೇವ ನಮಗೆ ತಿಳಿಸಿಕೊಟ್ಟಿದ್ದಿ, ಎಡಬಿಡದೆ ಪ್ರಾರ್ಥನೆ ಮಾಡಬೇಕಂತೇಳಿ ಕಲಿಸಿಕೊಟ್ಟಿದ್ದಿ ದೇವ. ಇನ್ನು ಮುಂದೆ ಆದರೂ ನಾವು ಪ್ರಾರ್ಥನೆ ಜೀವಿತದಲ್ಲಿ ಇದ್ದೀವೋ ಇಲ್ಲವೋ ಅಂತೇಳಿ ಪರಿಶೋಧನೆ ಮಾಡಿಕೊಂಡು ನಿಮ್ಮ ಏನೇ ಒಂದು ಕಷ್ಟ ಆಗ್ಲಿ ಏನಾಗ್ಲಿ ಮೊರೆಯನ್ನ ನಿಮ್ಮ ಬಳಿ ಇಟ್ಟು ನಿಮ್ಮೊಟ್ಟಿಗೆ ಒಡನಾಟದಲ್ಲಿ ಇದ್ದು ನಮ್ಮ ಜೀವಿತವನ್ನು ಸಾಗುವುದಕ್ಕಾಗಿ ನಮಗೆ ಸಹಾಯ ಮಾಡ್ರಿ ಎಂದು ಬೇಡಿಕೊಳ್ಳುತ್ತಾ, ನಿಮ್ಮ ಮುದ್ದು ಮಗನು ನಮ್ಮ ಸರ್ವಲೋಕ ರಕ್ಷಕನಾಗಿರುವ ಪ್ರಭು ಕ್ರಿಸ್ತೇಸು ಅವರ ನಾಮದಲ್ಲಿ ಈ ಪ್ರಾರ್ಥನೆ ಬೇಡಿ ಹೊಂದಿದ್ದೇನಪ್ಪ ತಂದೆ, ಆಮೆನ್.